ನಮಸ್ಕಾರ ಎಲ್ಲರಿಗೆ, ಎಲ್ಲರೂ ಹೆಂಗದರಿ? ನಾ ಚಲೋ ಅದೀನಿ. ಬರ್ರಿ, ಇವತ್ತು ನಾನು ನಿಮ್ಗೆ ಭಾರತದಾಗಿರುವ ಏಕೈಕ Canopy walkನ ತೋರಿಸ್ತೀನಿ. ಅದು ಎಲ್ಲೈತೆ ಅಂತ ನೋಡೋಣ ಬರ್ರಿ. ನಿಮ್ಗೆ ಎಲ್ಲೈತೆ ಅಂತೇಳಿ ಲಾಸ್ಟಿಗೆ ಹೇಳ್ತೇನೆ ನಾನು ನಿಮ್ಗೆ ಅದು ಎಲ್ಲೈತಿ ಏನು ಅಂತೇಳಿ. ಬರ್ರಿ ಹೋಗೋಣ.
ಎಲ್ಲ ಗೇಟ್ಸ್ ಗಿಚ್ಚವಿಲ್ಲ.
ಇಲ್ಲೇ ಸಿವಿಲಿಯನ್ಸ್ಗೆ ಅಲೋ ಇಲ್ಲ, ಈಗ ಕೋವಿಡ್ ಇರೋದ್ರಿಂದ ಯಾವ ಸಿವಿಲಿಯನ್ಸ್ನು ಬಿಡತ್ತಿಲ್ಲ. ಈಗ ನಾವಿಲ್ಲಿ ಕೆಲಸದ ಮೇಲೆ ಬಂದಿದ್ವಿ ಅಂತೇಳಿ ನೋಡಕ್ಕೆ ಹೊಂಟೀವಿ. ಫಾರೆಸ್ಟ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಕೀ ಇಸ್ಕೊಂಡು ನಾವು ಅಲ್ಲಿ ಹೋಗಲೇಬೇಕಿತ್ತು, ಅದ್ರ ಸಂಬಂಧ ಹೊಂಟಿದ್ವಿ. ಕೀ ಹಾಕಿದ್ದಾರೆ ಅಲ್ಲಿ, ಕೀ ತೆಗೆದು ನಾವು ಒಳಗೆ ಹೋಗತ್ತೀವಿ ಈಗ.
ಬಿಡ್ರಿ ಬಿಡ್ರಿ.
ಈ ಪ್ಲೇಸ್ ಎಲ್ಲಿ ಬರ್ತಂತ ಆಲ್ಮೋಸ್ಟ್ ಅಲ್ಲಿ ಯಾರಿಗೂ ಗೊತ್ತಿಲ್ಲ. ನಾ ಅದನ್ನು ಲಾಸ್ಟಿಗೆ ಹೇಳ್ತೀನಿ, ಲಾಸ್ಟ್ ಮಟ್ಟ ನೋಡ್ತಾ ಇರಿ. ಈ ಪ್ಲೇಸ್ ಯಾವುದು ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಇದು ಭಾರತದಲ್ಲಿ ಇರುವಂಥ ಏಕೈಕ Canopy walk. Canopy walk ಅಂದ್ರೆ ಏನಂತ ನಾನು ನಿಮ್ಗೆ ತೋರಿಸ್ತೀನಿ, ಹಂಗೆ ಹೇಳ್ತೀನಿ ಕೂಡ. ಇದು ನೀವು ನೋಡ್ತಾ ಇರ್ಬೋದು, ಭಾರತದಲ್ಲಿರುವ ಏಕೈಕ Canopy walk. ಸೊ ಅದು ಎಲ್ಲೈತಂತ ನಾನು ನಿಮ್ಗೆ ಲಾಸ್ಟಿಗೆ ಹೇಳ್ತೀನಿ. ಬರ್ರಿ ಈಗ ಚಾವಿ ಹಾಕಿ ನಾವು ಹೋಗೋಣಂತ. ಇವ್ರ ಹೆಸರು ಸಿದ್ದರಾಮ್ ಅಂತೇಳಿ, ಇವರು ನಮ್ಮ ಫ್ರೆಂಡ್. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಮತ್ತು ಹಂಗೆ ನಮ್ಮ ಸರ್ ಒಬ್ರು ಇದ್ದರು, ಅವರೆಲ್ಲ ಸೇರಿ ಒಂದು ಅಫಿಷಿಯಲ್ ಕೆಲಸದ ಮೇಲೆ ಆ ಸೈಡ್ ಹೋಗಿದ್ವಿ. ಸೊ ಅಲ್ಲಿಂದ ಇದು ನಿಯರ್ ಬೈ ಇತ್ತಂತ ಹೇಳಿದ್ರು. ಸೊ ಅದನ್ನ ನೋಡ್ಕೊಂಡು ಹೋಗ್ಬೇಕಂತ ಬಂದಿದ್ವಿ. ಈಗ ನೋಡ್ತಾ ಇರ್ಬೋದು ನೀವು, ಭಾರತದ ಪ್ರಥಮ Canopy walkಗೆ ಸ್ವಾಗತ ಅಂತ ಬೋರ್ಡ್ ಕಾಣಿಸ್ತಾ ಇದೆ ಇಲ್ಲಿ. ಈ ದಟ್ಟ ಅರಣ್ಯದಲ್ಲಿ, ಸುಂದರ ಕಾನನದಲ್ಲಿ, ಸುಂದರ ನಿಸರ್ಗದ ಮಡಿಲಲ್ಲಿ Canopy walkನ ಸುಂದರವಾಗಿ ಸೃಷ್ಟಿ ಮಾಡಿದಾರೆ ಅಂತ ನಮ್ಮ ಸಿದ್ದರಾಮ್ ಬ್ರದರ್ ಹೇಳ್ತಾ ಇದ್ರೆ. ನೋಡೋಣ ಬರ್ರಿ ಹೆಂಗೈತಂತೆ Canopy walk. ಎಲ್ಲರೂ ಕೂಡ್ಕೊಂಡು ಹೊಂಟಿದ್ವಿ ನಾವು. ಅಲ್ಲಿ ಇನಾಗ್ರೇಷನ್ ಬೋರ್ಡ್ ಕಾಣತ್ತಿತ್ತು, ಅದು ಇನಾಗ್ರೇಷನ್ ಬೋರ್ಡ್ ನೋಡಿ ನೆಕ್ಸ್ಟ್ ಮುಂದೆ ಹೊರಡೋಣ ಬರ್ರಿ. Canopy walkಗೆ ಹೋಗ್ತಾ ಇದ್ವಿ. ಸ್ವಲ್ಪ ಬಡಿ ಗಿಡಿ ಎಲ್ಲ ತೊಗೊಂಡು ರೆಡಿ ಮಾಡ್ಕೊಂಡು. ಈ Canopy walkನ ರೀಸೆಂಟಾಗಿ ರೆಡಿ ಮಾಡಿದಾರಂತ. ಸೊ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ರಿ ಪ್ರಕೃತಿ ಎಷ್ಟು ಸುಂದರವಾಗೈತಿ. ಬಾ ಬಾ, ಆರಾಮ್ ಬಾ, ಆರಾಮ್ ಬಾ, ಆರಾಮ್ ಬಾ ಹುಡುಗ. ಇವತ್ತೊಂದು 30 ಕಿಲೋಮೀಟ್ರ್, 30 ಕಿಲೋಮೀಟ್ರ್ ಅಡ್ಡಾಡ್ದಾಗೆ.
ನೀವು 30?
ಹೌದು, ಹೋಗಿ ಬರೋಕೆ 30.
ನೋ, ಹೌದೇನ?
ಹ್ಞೂ,
ನಾನೊಂದು 2-3 ಕಿಲೋಮೀಟ್ರ್.
30 ಅಂದವ
ಹೌದಾ? ಕಷ್ಟ ಆಗತ್ತೆ ಗುರು.
ಅಂತ ಕಷ್ಟ. ರವಿಗೆ ಸುಮ್ಮನೆ ಮಜಾಕ್ ಮಾಡತ್ತಿದ್ದೆ ನಾನು, ಹೆದರ್ಸಾತಿದ್ದೆ 30 ಕಿಲೋಮೀಟ್ರ್ ಅಂತೇಳಿ. 30 ಕಿಲೋಮೀಟ್ರ್ ಏನಿಲ್ಲ, ಅರೌಂಡ್ 1 ಕಿಲೋಮೀಟರ್ ಇದೆ ಅಷ್ಟೇ.
ನೀರು ಬಾಟಲ್ ತಂದ್ರೆ, ನೀರು ಬಾಟಲ್ ತಂದ್ರೆ
ಹ್ಞೂ ಹ್ಞೂ
ಒಂದು ಇಲ್ಲೆಲ್ಲ ಹೋಗ್ಸಿಟ್ಟು ಹೋಗು ಬಿಡ್ತಾನ.
ಯಾವ ಬೇಡ, ಸಿದ್ದು ಕಡೆ ಒಂದು ಕೊಡ ಅಂತೇಳಿ.
ಇದು Canopy walk.
Canopy walk ಅಂದ್ರೆ ಈ ಅರಣ್ಯದೊಳಗೆ ಒಂದು ತೂಗು ಸೇತುವೆ ಮಾಡ್ಯಾರ. ಯಾವುದೇ ಗಿಡಕ್ಕೆ ಹಾನಿ ಆಗ್ಲಾರ್ದಂಗೆ ನಿಸರ್ಗವನ್ನು ಸವಿಯಾಕ ಈ ರೀತಿ ಮಾಡಿದಾರ. ಇದು Canopy walk.
ಹಂಗಲ್ಲ ಸರ್, ಆ ಗಿಡ ಕಟ್ಟ್ಯಾರ ಸರ್ ಅದನ್ನು.
ನಮಗಿದು ಪ್ರಥಮ ಅನುಭವ ಆಗಿತ್ತು. ಈ ರೀತಿ ಕಾಡಿನಾಗ ಈ ಥರ ತೂಗು ಸೇತುವೆ ಕಟ್ಟಿ ಹಿಂಗೊಂದು ಟೂರಿಸಮ್ ಮಾಡ್ತಾರಂತೇಳಿ ನಾವು ಅಂಕರ್ ತುಂಬ ಎಂಜಾಯ್ ಮಾಡತ್ತಿದ್ವಿ. ನಮ್ಮ ಟೀಮ್ ಪೂರ ಎಂಜಾಯ್ ಮಾಡತ್ತಿತ್ತು. ಸೊ ನೋಡ್ತಾ ಇರ್ಬೋದು ನೀವು.
ಸಮುದ್ರದಾಗ ಅಡ್ಡಾಡ್ದಂಗೆ ಆಗತ್ತೆ. Canopy walk. ಬರೇ ರವಿ ಬಾ. ಏ ಒಂದ ಹಿಡ್ಕೊರೋ, ಯಾವ್ದಾರ ಒಂದು ಎರಡು ಹಿಡ್ಕೊಂಡು ಕೈ ಹಿಡ್ಕೊಳಕ್ ಬೇಕಿಲ್ಲ. ನೀರು ಬಟ್ಲಿ ಹೋಗಿ ಅಲ್ಲಿ.
ನೀರಿನ ಬಟ್ಲಿ ಅಲ್ಲೇ ಒಗೆದೋಗಿಲ್ಲ, ನಾವು ವಾಪಸ್ಸು ತೊಗೊಂಡು ಹೋಗಿದ್ದೀವಿ. ಯಾಕಂದರೆ ಯಾವುದೇ ಅಲ್ಲೇ ವೇಸ್ಟೇಜ್ ಮಾಡಬಾರ್ದು ಅಂತ ನೀರಿನ ಬಾಟ್ಲಿ ವಾಪಸ್ ತೊಗೊಂಡಿದ್ದೀವಿ.
ಮ್ಯಾಲ್ಕ ಮ್ಯಾಲ್ಕ ಎಷ್ಟು ಕುಡ್ದೀವ?
ಸಾಹೇಬ್ ಏನು ಹೇಳಿದ್ರು ಆಕ್ಸಿಜನ್ ಕೊಡಲಿಲ್ಲ.
ಎದಕ್ಕೆ? This is canopy walk. ನೋಡು, ಆ ಗಿಡ ಇದಾಗ್ಲಾರ್ದಂಗೆ ಹೆಂಗೆ ಚಂದ ಮಾಡಿದಾರೆ ಇದನ್ನು. ಆ ಗಿಡಕ್ಕೂ ಇದಾಗಬಾರ್ದು. ರೋಪ್ ಎಷ್ಟು ಚಂದ ಮಾಡಿದಾರೆ ನೋಡು. Nice view.
ಈ ಕೆನೋಪಿ ವಾಕನ್ನು ಯಾವುದೇ ನಿಸರ್ಗಕ್ಕೆ ಹಾನಿಯಾಗದಂತೆ, ಯಾವುದೇ ಒಂದು ಗಿಡಕ್ಕೆ ಹಾನಿಯಾಗದಂಗೆ ಭಾಳ ಚಂದ ಕಟ್ಟಿದ್ದಾರೆ. ಇದನ್ನು ನೋಡ್ತಿರ್ಬೋದು ನೀವು. ಒಂದು ಗಿಡನೂ ಲಾಸ್ ಮಾಡಲಿಲ್ಲ, ಒಂದು ಗಿಡಕ್ಕೂ ಹಾನಿಯಾಗದಂಗೆ ಈ ರೋಪನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಟೂರಿಸಮ್ ಸಂಬಂಧ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆದರೆ ಒಳ್ಳೆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ.
ಹಿಂಗೊಂದೈತೆ. Watch your step. ಹಾಂ, ಎಂತಲ್ಲ ಎಂತ ಮಾಡ್ತಾ ಇದ್ದಿಲ್ಲ ಅಲ್ಲಿ? ಬಿದ್ದಿಲ್ಲ.
ನನಗಂತೂ ತುಂಬ ರೋಮಾಂಚನ ಆಯಿತು ಈ Canopy walkನ ನೋಡಿ.
ಅಲ್ಲಿ ಎಂಡ್ ಇದ್ದಂಗೆ ಆಯ್ತದ.
ನೋಡ್ತಾ ಇರ್ಬೋದು ನೀವು, ನಿಸರ್ಗದ ಮಧ್ಯೆ ಈ ಥರ ಅಡ್ಡಾಡುವುದಂದರೆ ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೆ. ನೋಡ್ರಿ, ರೋಪ್ ಯಾವ ರೀತಿ ಕಟ್ಟ್ಯಾರ ಅಂತೇಳಿ, ಯಾವುದೇ ಗಿಡಕ್ಕೆ ಹಾನಿ ಆಗ್ಲಾರ್ದಂಗೆ ಕಟ್ಟ್ಯಾರ ಅದನ್ನು.
ಗಿಡಕ್ಕೆ ಹಾನಿ ಆಗ್ಲಾರ್ದಂಗೆ ಕಟ್ಟಾರ.
ಸೊ ನಾ ಮೇಲೆ ಹತ್ತಾತೀನಿ ಈಗ. ಮೇಲಿಂದ ತುಂಬ ವ್ಯೂ ತುಂಬ ಚೆನ್ನಾಗಿ ಕಾಣತ್ತೆ
ಅಮೇಝಿಂಗ್ Canopy walk.
ನೋಡ್ರಿ. ಇದು ಭಾರತದಲ್ಲಿ ಪ್ರಪ್ರಥಮ ಪ್ರಾಯೋಗಿಕವಾಗಿ ಮಾಡಿದ್ದು. ಇಂಥಲ್ಲೆಲ್ಲ ಬಂದಾಗ ತುಂಬ ಹುಷಾರಾಗಿರ್ರಿ, ಆದಷ್ಟು ಸೇಫ್ಟಿ ಪ್ರಿಕಾಷನ್ಸ್ ತಗೊಳ್ಳಿ, ಸ್ಲೋ ಆಗಿ ಅಡ್ಡಾಡಿ, ಅಲ್ಲಿ ನೀವು ಬರೆದಿರುವಂಥ ನಿಯಮಗಳನ್ನು ಪಾಲಿಸಿ.
ನೋಡ ಎಷ್ಟು ಕಷ್ಟಪಟ್ರೆ ಮಾಡಿದಾರ ರವಿ ಇದು. ನಡ್ರಿ ನಡ್ರಿ ನಡ್ರಿ, ಆರಾಮ್ ನಡ್ರಿ.
ನನ್ನ ಪ್ರಕಾರ ಈ Canopy walk ಅರೌಂಡ್ ಒಂದು 900 ಮೀಟರ್ಸ್ ಐತೆ ಅಂತ ಅನ್ಸತ್ತೆ ನಂಗೆ. ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ, ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿದ್ದಾರೆ. ಟೂರಿಸಮ್ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ. ಯಾಕಂದರೆ ಇದು ಭಾರತದಾಗ ಒಂದೇ ಐತಿ ಇದು Canopy walk, ಈ ಥರ ನಿಸರ್ಗದ ಅಂತರ ಮೇಲೆ ಅಡ್ಡಾಡೋದು.
ಏ ಬಿದ್ಯೋ ರವಿ ಮೇಲ್ಕ.
ನೀವು ನೋಡ್ತಾ ಇರ್ಬೋದು, ನಾವು ಅಂಕರು ತುಂಬ ಎಂಜಾಯ್ ಮಾಡತ್ತಿದ್ವಿ. ಎಲ್ಲರೂ ಬಂದಿದ್ದಕ್ಕೂ ಸಾರ್ಥಕ ಅನಿಸ್ತಿದೆ. ಇಲ್ಲಿ ಬಂದಿದ್ದೆ ಕೆನೋಪಿ ವಾಕಿಗೆ, ಈ ಸೈಡ್ ಬಂದಿದೆ ಅಂತೇಳಿ ಇದು ಯಾರೋ ಹೇಳಿದರೆ ಇಲ್ಲಿ Canopy walk ಐತೆ ಅಂತೇಳಿ, ಯಾರೋ ಅಲ್ಲ, ನಮ್ಮ ಸಿದ್ದರಾಮಯ್ಯನ ಹೇಳಿದ, ಚೆನ್ನಾಗೈತೆ ಬರ್ರಿ ಹೋಗಿ ಬರೋಣ ಅಂತೇಳಿ. ಸೊ ಬಂದ್ವಿ, ಹೆಂಗೈತೆ ಅಂತ ನೋಡೋಕಂತೇಳಿ. ನಮಗೆ ಮಾತ್ರ ಎಲ್ಲರಿಗೂ ಇಷ್ಟ ಆಯ್ತದೆ Canopy walk.
ಕುಣ್ಣಿರಲು ಗಿಡ ಇದು.
ನಿಸರ್ಗದ ಮಧ್ಯೆ ಹಿಂಗೆ ಅಡ್ಡಾಡೋಕೆ ಭಾರಿ ಇಷ್ಟ ಆಯ್ತು ನಮ್ಗೆ. ನಾವು ಒಂದು ಸಲ ಈ ಥರ ಬಂದಿದ್ದಿಲ್ಲ. ನೋಡ್ತಿರ್ಬೋದು ನೀವು ನಿಸರ್ಗವನ್ನು ಎಷ್ಟು ಚೆನ್ನಾಗೈತೆ ಅಂತ. ನಮ್ಮ ರವಿ ಮಾತ್ರ ತುಂಬ ಎಂಜಾಯ್ಮೆಂಟ್ ಮಾಡತ್ತಿದ್ದ, ಕಕ್ಕಾಬಿಕ್ಕಿಯಾಗಿ ನೋಡತ್ತಿದ್ದ.
ನಿಂಗೊಂದು ಎಕ್ಸ್ಟ್ರಾ ಲಾಟಿ ಬೇಕಾರೆ ಐತೆ ನೋಡ್ತೋ ಇಲ್ಲ?
ಅಲ್ಲ, ನಂಗೆ ಪ್ಲಾಸ್ಟಿಕ್ ಅಂತಾರ, ಅದರಲ್ಲಿ ಇಟ್ಟಿದ್ದೆ.
ಅಲ್ಲ ಅಲ್ಲ, ಹೆಂಗಿತ್ತು Canopy walk?
Super, very nice.
ಏ ಲಾಟಿ ತೋರ ಅದನ್ನ ತೋರಿ. ನಾವು ರವಿಗಿರ್ಲದು.
ಅಲ್ಲಿ ಗಿಲಿ ಅಟ್ಯಾಕ್ ಮಾಡಿದ್ರೆ
ಹಾಂ, ಇಲ್ಲಿ ಅಟ್ಯಾಕ್ ಮಾಡಿದ್ರೆ ಆ ಲಾಟಿಲ್ಲ ಇದು ಮಾಡೋ.
ಲಾಟಿ ಕೊಟ್ಟು ಲಾಟಿಲೇ ಬೂಟ್ ಕೂಡ ಹೋಗ್ತಾನೆ.
ಇವ ಬಾಳೆಗೋಡು ಸರ್. ಹೆಂಗೆ ಸರ್?
ನಿನಗೆ ಯಾಕೆ ಕೆಲಸ ಬೇಕಾ ತೊಗೊಂಡು ಹೋಗ್ಬಿಡ್ದು.
ನಿಮಗೆ ಮೂಳೆಗಳು ಬೇಕಾದ್ರೆ ರವೀಂದ್ರ ತಗೊಂಡು.
ಮಾಂಸ ಬೇಕಾದ್ರೆ ಪ್ರವೀಣ ತಗೋಣ.
ಅಲ್ರಿ, ಫುಡ್ ವೇಸ್ಟ್ ಆಗಬಾರ್ದು ಅಂದ್ರೆ ವಿಚಾರ ಮಾಡಿ ತಗೊಂಡು ಹೋಗ್ಬೇಕು.
ಫುಲ್ ಅಲ್ಲ, ಫುಲ್ ನಿಶಾ ಬೇಕಾದ್ರೆ ರವಿನೋ ಏನು.
ಮತ್ತೆ ಈಗ ತಿಂದೆಲ್ಲ ವೇಸ್ಟ್ ಮಾಡಿದೆ, ನಾವು ವೇಸ್ಟ್ ಆಗ್ತೇವೆ. ಮೊದಲು ರವಿ ಅವರಿಗೆ ಇದು ಮಾಡೋ, ಆನಂತರ
ಹಾಂ, ಕರಾವಳಿ ಫುಡ್ ಏಂಜಲ್ ಫಿಶ್.
ಕ್ಲಾಸ್ ಮಾಡ್ಯಾರಲ್ರಿ. ಕ್ಲಾಸ್
ಏನಿಲ್ಲ, ಚಲೋ ರೋಡ್ ಒಂದು ಮಾಡಿ ಇಂಪ್ರೂವೈಸೇಷನ್ ಮಾಡಿದ್ರೆ.
ಏ ಬ್ಯಾಡ್ರಿ, ಇಂಪ್ರೂವ್ ಮಾಡಬಾರ್ದ್ರಿ ಇದು. ಈಗ ಹೆಂಗೈತಿ ಹಂಗೆ ಇರ್ಬೇಕು.
ರೋಡು ಇಟ್ಕೊಂಡಿನ ಸಂತಿ ಮಾಡ್ತಾರ ನಮ್ಮವ್ರು ಬಂದು ಬರೋದನ್ನ ಡ್ರಿಂಕ್ಸ್ ಮಾಡಕ.
ಮುಗೀತದೆ. ಇದು ಇದು ರೋಡ್ ಇಲ್ಲ ಅಂತ ಬದುಕೈತ್ರಿ ಇದು.
ರೋಡ್ ಇಲ್ಲ ಮತ್ತು ಯಾರಿಗೆ ಸಿವಿಲಿಯನ್ಸ್ಗೆ ಅಲೋ ಇಲ್ಲ ಅಂತ ಇದಾಗೈತೆ ಅದು.
ಅಲೋ ಇಲ್ಲ. ಹೌದು, ಡಿಪಾರ್ಟ್ಮೆಂಟ್ದಾಗ ಇರೋದು ಇದೊಂದು ಇವ್ರು. ಈಗ ಅಲ್ಲಿ ಸೈಕ್ಸ್ ಪಾಯಿಂಟ್ಗೂ ಬಿಡಂಗಿಲ್ಲ, ಡಿಪಾರ್ಟ್ಮೆಂಟ್ ಸರ್ಗೆ ಅಟ್ಟೆ ಬಿಡ್ತಾರೆ.
ಹಾಂ,
ಹಾಂ, ಅದೊಂದು ಉತ್ತರ ಕನ್ನಡ ಪ್ರಕೃತಿಗೆ ಹೆಸರು.
ಮನಸೋಲದವ್ರು ಯಾರಿಲ್ಲ.
ನಾರೇ ಸ್ವರ್ಗ ಎಲ್ಲೈತೆ ಕೇಳ್ರೆ ಇಲ್ಲೇ ಐತಿ.
ಹ್ಞೂ, ಅತ್ಯಂತ ಸಮೃದ್ಧವಾದ ಜಿಲ್ಲೆ ಇದು.
ಅಲ್ಲಿ ನೀರಿನ ಬಾಟ್ಲಿ ಇಟ್ಟಿದ್ದೀವಲ್ಲ, ಅದನ್ನು ವಾಪಸ್ ತರಕ್ಕೆ ಹೊಂಟಿದ್ವಿ ಈಗ. ಸೊ ಯಾವುದೇ ನೀರಿನ ಬಾಟ್ಲಿ ಅದು ಯಾರು ನೆಕ್ಸ್ಟ್ ಟೈಮಿಂದ ಒಯ್ಬೇಡ್ರಿ, ನಾವು ಒಯ್ಯಂಗಿಲ್ಲ ನೆಕ್ಸ್ಟ್ ಟೈಮ್.
ಒಂದು ಬರ್ರಿ ಮತ್ತೆ ಫ್ರೀ ಮಾಡ್ಕೊಂಡೆ dhoodsagar Trekking ಹೋಗೋಣ.
ಏ ಒಂದು ಸಲ ಬರೋಣ್ರಿ ಎಲ್ಲರೂ ಸೇರಿ.
ಕ್ಯಾಮ್ರಾ ಗಿಮ್ರಾ ನಾವು ತೊಗೊಂಡೆ
ಆ್ಯಕ್ಷನ್ ಕ್ಯಾಮ್ರಾ ಒಂದು ತೊಗೊಂಡು ಹೋಗೋಣ.
DSLR photography ಮಾಡೇ ಬಿಡೋದು. ಫುಲ್ ರಾಫ್ಟಿಂಗ್ ಮಾಡ್ಬೇಕ್ರಿ.
ಹಾಂ,
ಅಟ್ಲೋಟ ಯಾರ ಒಂದು ಇದನ್ನ ತೊಗೊಂಡ್ರಿ
ಏನು ರೀ ಆ್ಯಕ್ಷನ್ ಕ್ಯಾಮ್ರಾ ಐತ್ರಿ?
ಗೋಪ್ರೋ.
ಐತಲ್ರಿ ನಂದು.
ನಿಮ್ದು ಐತ್ರಿ ಏನ್ರಿ?
ಹಾಂ,
ಎಷ್ಟು ಕೊಟ್ರಿ?
ನಂದು ಗೊಬ್ಬರ ತೊಗೊಂಡಿಲ್ಲ ರೀ, ನಾನು ಕಾಂಪ್ಯಾಕ್ಟ್ ತೊಗೊಂಡೇನಿ ರೀ, ಕಾಂಪ್ಯಾಕ್ಟ್ ಆ್ಯಕ್ಷನ್ ಕ್ಯಾಮ್ರಾ ಅದು.
ಹಾಂ, ಹೌದ್ರಿ? ಎಷ್ಟು ಕೊಟ್ರಿ ಅದಕ್ಕೆ ರೀ?
ನಂದಂದ್ರೆ 7,500.
7.5 ರೀ.
ಏ
ಕ್ವಾಲಿಟಿ ಏನೈತ್ರಿ?
180pನೇ ಐತ್ರಿ, 1080p.
ಹೌದ್ರಿ? ನೀವು ಒಂದು ಮಾಡಿದ ವಿಡಿಯೋ ನನಗೆ ಸಜೆಸ್ಟ್ ಮಾಡ್ರಿ, ನೋಡ್ತೇನೆ ಹೆಂಗೈತಿ.
ಹಾಂ,
ಅಷ್ಟೇ
ಎಂತೈತ?
ಅಷ್ಟೇ ಸ್ಪ್ರೈಟಿಗೆ.
ಏ ಬಿಡು ಬಿಡು,
ಸರಿ,
ಓಲಾಡ್ತಾನ ರವಿ. ಓ
ನಾವು ಅಲ್ಲೇ ಇಟ್ಟು ಬಂದಂಥ ನೀರಿನ ಬಾಟ್ಲಿ ಮತ್ತು ಲಾಟಿ ಅದೆಲ್ಲ ತೊಗೊಂಡ್ಬಂದ್ವಿ. ಸೊ ಯಾರೂ ಇನ್ಮೇಲೆ ನೀರಿನ ಬಾಟ್ಲಿ ಒಯ್ಬೇಡ್ರಿ, ನಾವು ಒಯ್ಯೋದಿಲ್ಲ, ಪರಿಸರವನ್ನು ಹಾಳು ಮಾಡೋದು ಬೇಡ. ನೀರು ಕುಡಿದ್ರು ಬಾಟ್ಲಿನ ಅಲ್ಲಿ ಒಗಿಬೇಡ್ರಿ, ತೊಗೊಂಡು ಹೋಗ್ರಿ. ಸೊ ನಾವು ವಾಪಸ್ ಹೊಂಟೀವಿ ಈಗ. ದಾರ್ಯಾಗ ನೋಡ್ತಾ ಇರ್ಬೋದು ನೀವು, ಅಲ್ಲೇ ಒಂದು ತೋಟ, ಸುಂದರವಾದ ತೋಟ ಮಾಡ್ಯಾರ, ಮಸ್ತ್ ಕಾಣಿಸ್ತತ, ಮಸ್ತ್ ಕಾಣತೈತ ತೋಟ.
ಅವ್ರ ವೀಕೆಂಡ್ ಫೋಟೋ ಹಾಕಾಕಾದ್ರೆ ನೀವು ಹೊಲ್ದಾಗಿನ ಕೆಲಸ ಆತು, ರೊಕ್ಕ ಆತು.
ರೊಕ್ಕ ಆಮ್ಯಾಗ ಬೇಡತನ ಆಗ ನಾವು ಬಿಡೋದಿಲ್ಲ ಫ್ಯಾಮಿಲಿ.
ಹಂಗೆ ಮಾತಾಡ್ಕೊಂತ ಹೊಂಟಿದ್ವಿ. ಇಲ್ಲೇ ಒಳ್ಳೆ ಫೋಟೋ ಶೂಟ್ ಪ್ಲೇಸ್ ಇತ್ತಿದು. ಗ್ರೀನರಿ ಇದ್ದಾಗ, ಅಂದ್ರೆ ಮಳೆಗಾಲ ಇದ್ದಾಗ ಇಲ್ಲೇ ಮಸ್ತ್ ಗ್ರೀನರಿ ಇರ್ತಂತೆ. ಈಗ ಮಳೆ ಇಲ್ಲ ಅಂತೇಳಿ ಸ್ವಲ್ಪ ಒಣಗಿತ್ತು. ಸೊ ಇಲ್ಲೇ ಫೋಟೋ ತೊಗೋಬೇಕಂತೇಳಿ ಎಲ್ಲರೂ ಸ್ಟಾಪ್ ಮಾಡಿ ಒಂದು ನಾಲ್ಕೈದು ಫೋಟೋನ ತೊಗೊಂಡ್ವಿ ಎಲ್ಲರೂ. ಆ ಫೋಟೋನ ನಿಮ್ಗೆ ಹಾಕಿರ್ತೀನಿ ಲಾಸ್ಟ್, ನೋಡಿರಿ. ಈ ಪ್ಲೇಸ್ ಎಲ್ಲಿರೋದಪ್ಪ ಅಂತಂದ್ರೆ ಕಾರವಾರ ಡಿಸ್ಟಿಕ್ನ Joida ತಾಲೂಕಿನ Castlerock ಹತ್ರ ಈ ಪ್ಲೇಸ್ ಐತಿ. ಇದಕ್ಕೆ ಕ್ಯಾಸಲ್ ರಾಕ್ನ Canopy walk ಅಂತ ಕರೀತಾರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಂಗೆ ನಿಮ್ಮ ದೋಸ್ತರ ಜೊತೆ ಶೇರ್ ಮಾಡಿರಿ. Thanks for watching this video.